ಹಾಯ್ ಎಲ್ರಿಗೂ ನಮಸ್ಕಾರ. Welcome back to our channel Harini Selvakumar Natural Life Kannada vlog. ಇವತ್ತು ನೀವು ನನ್ನ ಒಂದು ಮೇಲ್ಗಡೆ ತಮ್ಲೈನ್ ನೋಡಿ ಅಂದ್ಕೊಂಡಿರ್ತೀರ, ಏನು ಈ ಥರ ಇದೆ ಟಾಪಿಕ್ ಅಂತ ಹೇಳಿ. ಸೊ ಟಾಪಿಕ್ ಅದೇ, ಅದರ ಮೇಲೇ ನಾನು ಈ ವಿಡಿಯೋನ ಮಾಡ್ತಾ ಇರೋದು. ಸೊ ಯಾಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಂತಂದರೆ, ಇವತ್ತು ಸಡನ್ನಾಗಿ ನನ್ನ ಒಬ್ಬಳು ಆತ್ಮೀಯ ಫ್ರೆಂಡ್ ಫೋನ್ ಮಾಡಿದ್ಲು. ಯಾರೋ ಫ್ರೆಂಡ್ ಅಂತಂದರೆ ನನ್ನ ಕ್ಲಾಸ್ಮೇಟ್, ನನ್ನ ಚಿಕ್ಕಂದಿನ ಓದಿನಿಂದ ಹಿಡಿದು ಇವತ್ತಿನವರೆಗೂ ಟಚಲ್ಲಿರುವಂತಹ ಫ್ರೆಂಡ್ ಅವಳು. ಸೊ ಅವಳು ಆಗಲೇ ಟೆಂತ್ ಮುಗ್ದಾಗ್ಲೇ ಆಕೆ ಮದುವೆ ಆಗೋಯ್ತು. ಸೊ ಅವಳು ಇವಾಗಲೂ ಸಿಕ್ಕಿದ್ರು ಆತ್ಮೀಯವಾಗಿ ಮಾತಾಡ್ತಾಳೆ, ಮತ್ತು ನಮ್ಮ ಬಗ್ಗೆ ಕೇಳ್ತಾಳೆ, ಮತ್ತು ನನ್ನ ಬಗ್ಗೆ ಬಹಳ ಖುಷಿ ಪಡ್ತಾ ಇರ್ತಾಳೆ. ಸೊ ನನ್ನ ಲೈಫ್ ಸ್ಟೈಲ್ ಅವಳಿಗೆ ಬಹಳ ಇಷ್ಟ ಅಂತೆ. ಸೊ ತುಂಬ ಅಪ್ರಿಷಿಯೇಷನ್ ಮಾಡ್ತಿರ್ತಾಳೆ ನನ್ನ ಪ್ರತಿಯೊಂದು ಹೆಜ್ಜೆಯನ್ನು. ಬಟ್ ಅವಳ ಲೈಫಲ್ಲಿ ಏನಾಗಿದೆ ಅಂತ ಅಂತಂದರೆ, ಸೊ ಅವಳಾಗಲೇ ನನ್ನ ಟೆಂತಲ್ಲಿ ಇರಬೇಕಾದ್ರೇ ಮದುವೆ ಆಯಿತು ಅಂತಂದರೆ, ಈಗ ಅರ್ಲಿಯರ್ ಅವಳಿಗೆ ಆಲ್ರೆಡಿ ಒಬ್ಬ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಅದರಲ್ಲಿ ಒಬ್ಬ ಮಗನಿಗೆ ಮದುವೆ ಮಾಡಿದ್ದಾಳೆ. ಹಾಗೆ ಮದುವೆ ಮಾಡಿ ಮನೆಗೆ ಸೊಸೆ ಎಲ್ಲ ಬಂದಿದ್ದಾರೆ. ಈ ಸಿಚುಯೇಷನಲ್ಲಿ ಅವಳ ಮನಸ್ಥಿತಿ ಸ್ವಲ್ಪ ಕೆಟ್ಟು ಹೋಗಿದೆ. ಸೊ ಕಾಮನ್ ಅಲ್ಲ, ನಮ್ಮ ಒಂದು ಸೊಸೈಟಿನಲ್ಲಿ ಏನಾಗುತ್ತೆ, ಹೆಣ್ಣು ಮಕ್ಕಳು ಇರೋ ಮನೆಗೆ ಅಳಿಯಂದಿರು ಬರುವಂಥದ್ದು, ಗಂಡು ಮಕ್ಕಳು ಇರೋಂಥವ್ರಿಗೆ ಸೊಸೆದಿರು ಬರತಕ್ಕಂಥದ್ದು, ಅದು ಎಲ್ಲರ ಜೀವನದಲ್ಲೂ ಕಾಮನ್ ಆಗಿರುತ್ತೆ. ಬಟ್ ಅವಳು ಅವಳಿಗೆ ಇವಳಿಗೆ ಹೆಣ್ಣು ಮಕ್ಕಳಿಲ್ಲ. ಸೊ ಇವಳ ಫೀಲಿಂಗ್ ಏನಂದರೆ, ನನ್ನ ಮನೆಗೆ ಅವಳು ಹೆಣ್ಮಗಳು ಥರ ಅವಳು ಜೀವನ ಮಾಡಬೇಕು, ಸೊಸೆಯಾಗಿ ಬಂದವಳು ಅಂತ ಇವ್ರ ಫೀಲಿಂಗ್. ಬಟ್ ನನ್ನ ಫ್ರೆಂಡ್ ಫೀಲಿಂಗ್ ಆ ಥರ. ಬಟ್ ಆಕೆ ಆ ಥರ ಜೀವನ ಮಾಡ್ತಿಲ್ವಂತೆ. ಸೊ ಅದ್ರ ಬಗ್ಗೆ ಹೇಳ್ಕೊಂಡು ಬಹಳ ನೊಂದ್ಕೊಂಡು ನನ್ನ ಹತ್ರ ಹೇಳ್ತಾ ಇದ್ಲು. ಬಟ್ ಆಗ ನನಗೆ ಅನಿಸಿದಿಷ್ಟೇ, ಇದ್ರ ಬಗ್ಗೆ ನನ್ನ ಒಂದು ಚಾನಲ್ ಮೂಲಕ ನಾನು ಏನು ಹೇಳ್ತೀನಿ ಅಂತಂತಂದರೆ, ಸೊ ಫಸ್ಟ್ ಆಫ್ ಆಲ್ ಒಂದು ಹೆಣ್ಣು ಅನ್ನೋದನ್ನು ಯೋಚನೆ ಮಾಡಬೇಕು ನಾವು. ಸೊ ನಾವು ಒಂದು ಲೇಡೀಸ್ ಆಗಿ ಇನ್ನೊಬ್ಬರು ಲೇಡೀಸ್ ಬಗ್ಗೆ ತುಂಬ ಯೋಚನೆ ಮಾಡಬೇಕು. ಬಟ್ ಈಗ ಏನಾಗಿದೆ ಅಂದರೆ, ಸೊಸೈಟಿ ತುಂಬ ಕೆಟ್ಟು ಹೋಗಿದೆ. ಲೇಡೀಸು ಲೇಡೀಸ್ ಕಂಡ್ರೆ ಹಾಗಲ್ಲ, ಲೇಡೀಸ್ ಲೇಡೀಸ್ ನೋಡಿದ್ರೆ ಹಾಗಲ್ಲ, ಒಂದು ಕಾಮನ್ ಆಗಿರೋ ಜೀವನದಲ್ಲೇ. ಬಟ್ ಇನ್ನು ಮದುವೆ ಆಗಿ ಮನೆಗೊಬ್ಬರು ಸೊಸೆ ಬಂದಾಗಲೋ ಅಥವಾ ಒಂದು ಹೆಣ್ಮಗಳು ಇನ್ನೊಂದು ಮನೆಗೆ ಸೊಸೆ ಆಗೋದಾಗಲೋ ಅಲ್ಲಿ ಹೊಂದಾಣಿಕೆ ಬಹಳ ಅವಶ್ಯಕತೆ ಇರುತ್ತೆ. ಬಟ್ ಆ ಹೊಂದಾಣಿಕೆಗಳು ಇವತ್ತಿನವರೆಗೂ ಬಹಳ ಒಂದು ಸೊಸೈಟಿನಲ್ಲಿ ಹೊಂದಾಣಿಕೆ ಇಲ್ಲ ಅನ್ನೋದೇ ಪ್ರಚಾರ. ಹಾಗೆ ಜೀವನ ಇರೋದು ಕೂಡ ಹಾಗೇನೆ, ಯಾರು ಹೊಂದ್ಕೊಳ್ಳಲ್ಲ ಅಂತ ಹೇಳಿ, ಇವ್ರು ಹೇಳೋದು ಅವ್ರಿಗೆ ಇಷ್ಟ ಆಗಲ್ಲ, ಅವ್ರು ಹೇಳೋದು ಇವ್ರಿಗೆ ಇಷ್ಟ ಆಗಲ್ಲ ಅಂತ ಹೇಳಿ.
ಈ ಈ ಥರ ಪರಿಸ್ಥಿತಿ ಇರಬೇಕಾದ್ರೆ ಏನು ಮಾಡ್ಬೋದು? ಒಂದು ಸಮಾಜದಲ್ಲಿ ಒಂದು ಚೇಂಜಸ್ ಅಂತ ಬರಬೇಕು ಅಂತಂದರೆ ಯಾವ ಥರ ಜೀವನ ಮಾಡ್ಬೋದು ಅಂತ ಒಂದು ಯೋಚನೆ ಮಾಡುವಾಗ ನನಗನ್ಸಿದ್ದಿಷ್ಟೆ. ಸೊ ನಾನು ಮೊದಲೇ ಹೇಳ್ತೀನಿ, ಸೊ ನನಗಿರೋದು ಒಬ್ಬಳು ಮಗಳು. ನಾನು ಏನಂತ ಬೆಳೆಸಿರ್ತೀನಲ್ಲ, ಒಂದು ಮನೆಗೆ ಒಂದು ಹೆಣ್ಮಗಳನ್ನ ಕಳಿಸ್ಬೇಕು, ಅವಳಿಗೆ ನಾನು ಏನೆಲ್ಲ ಬುದ್ಧಿ ಹೇಳ್ಕೊಡ್ಬೋದು. ಹೋದ ಮನೆಯಲ್ಲಿ ನಿಮ್ಮ ಅತ್ತೆಯನ್ನು ಹೊಂದ್ಕೋಬೇಡ, ಅವ್ರನ್ನ ನೋಡ್ಕೋಬೇಡ, ಆ ಥರ ಹೆಣ್ಮಕ್ಳಿಗೆ ಯಾವತ್ತೂ ಟೀಚ್ ಮಾಡಬಾರ್ದು. ಸೊ ಯಾಕೆ ಅಂತಂದರೆ ನಾವು ಅಂದರೆ ತಾಯಂದಿರು, ಹೆಣ್ಮಕ್ಳ ತಾಯಂದಿರು ಫಸ್ಟ್ ಆಫ್ ಆಲ್ ನಾನು ಹೇಳ್ತಾ ಇರೋದು, ಒಂದು ಹೆಣ್ಮಕ್ಳಿಗೆ ಯಾವ ಥರ ಟೀಚ್ ಮಾಡಬೇಕು ಅಂತಂದರೆ ಇರೋ ಮನೆಗೂ ಹೋದ ಮನೆಗೂ ಹೆಸರು ತರಬೇಕು. ಅದು ಇರೋದೇ ಗಾದೆ ಹಾಗೆ, ಸೊ ಅದು ಹಾಗೆ ಕಂಟಿನ್ಯೂ ಆಗಬೇಕಲ್ವ. ಸೊ ನೀವು ಕೂಡ ಹಾಗೆ ಹೆಣ್ಣೆತ್ತ ಅಮ್ಮಂದಿರಿಗೆ ನಾನು ಹೇಳ್ತಾ ಇರೋದು, ಇವಳು ಯಾರಪ್ಪ ಹೇಳ್ತಾ ಇರೋದಕ್ಕೆ ಅಂತ ನೀವು ಅನ್ಕೋಬೇಡಿ. ಸೊ ನನಗೂ ಕೂಡ ಒಬ್ಳು ಹೆಣ್ಮಗಳೇ ಇರೋದು. ಬಟ್ ಹೆಣ್ಮಕ್ಳುಗಳಿಗೆ ಏನು ಹೇಳ್ಕೊಡ್ಬೇಕು ಅಂತಂದರೆ, ಒಂದು ಬೇಸಿಕಲಿ ಒಂದು ಮನೆಗೆ ಹೋಗೋ ಹೆಣ್ಮಕ್ಳಿಗೆ, ಸೊ ಓದೋರ ಮನೆಯಲ್ಲಿ ಇರ್ತಕ್ಕಂಥ ಅತ್ತೆ ಮಾವ ಇರ್ಬೋದು ಅಥವಾ ಅತ್ತಿಗೆ ನಾದಿನಿಯರು ಇರ್ಬೋದು, ಅವ್ರ ಜೊತೆ ಹೊಂದ್ಕೊಂಡು ಹೋಗುವಂಥದ್ದನ್ನು ಹೇಳ್ಕೊಡ್ಬೇಕು. ಯಾಕಂತಂದರೆ ಅವರು ಆ ಮನೆಗೆ ಹೋಗಿ ಜೀವನ ಮಾಡುವಂಥವ್ರು ಮತ್ತು ಆ ಮನೆಗೆ ಹೋಗಿ ಬೆಳಕನ್ನು ತರುವಂಥವ್ರು ಆಗಿರ್ತಾರಲ್ವ. ಸೊ ಹಾಗಾಗಿ ಸೊ ಒಂದು ಹೆಣ್ಣು ಹೆತ್ತ ತಾಯಿ ನಾವು ಹೇಗೆ ಟೀಚ್ ಮಾಡಿ ಬೆಳೆಸ್ತೀವೋ ನಮ್ಮ ಮಕ್ಕಳನ್ನು, ಆ ಮಕ್ಕಳು ಹಾಗೆ ಅಲ್ಲಿ ಬಿಹೇವಿಯರ್ ಮಾಡ್ತಾರೆ ಅನ್ನೋದು ನನ್ನ ಸರ್ವೆ. ಅಂದರೆ ಒಂದು ಹೆಣ್ಮಕ್ಳು ತಾಯಿ ಮೇಲೆ ಡಿಪೆಂಡ್ ಆಗಿರ್ತಾರೆ ತುಂಬ. ಸೊ ತಾಯಿ ಹೇಳೋದನ್ನು ಮಾಡಬೇಕು, ತಾಯಿ ಹೇಳೋದನ್ನೇ ಕೇಳಬೇಕು, ನಮ್ಮಮ್ಮ ಹೇಳ್ತಾ ಇರೋದೇ ಸರಿ ಅನ್ನೋ ಒಂದು ಮೆಂಟ್ಯಾಲಿಟಿಲಿ ಮಕ್ಕಳು ಹೆಣ್ಮಕ್ಳು ಇರ್ತಾರೆ. ಯಾರೇ ಹೇಳಿ ತಾಯಿ ಹೇಳೋದಕ್ಕೆ ಬಹಳ ಹೆಣ್ಮಕ್ಳು ಬೆಲೆ ಕೊಡ್ತಾರೆ ನಾನು ಅಂದ್ಕೊಂಡಿರೋ ಪ್ರಕಾರ. ತಾಯಿ ಅದು ಒಳ್ಳೆಯದು ಅದು ಮಾಡು ಅಂದರೆ ಹೆಣ್ಮಕ್ಳು ಮಾಡೋದಕ್ಕೆ ರೆಡಿ ಇರ್ತಾರೆ, ಅದು ಕೆಟ್ಟದು ಅದು ಮಾಡಬೇಡ ಅಂದರೆ ಹೆಣ್ಮಕ್ಳು ಅದನ್ನು ಮೈಂಡಿಗೆ ತೊಗೊಳಕ್ಕೆ ರೆಡಿ ಇರ್ತಾರೆ. ಯಾಕಂದರೆ ಎಕ್ಸಾಂಪಲ್ ಹೆಣ್ಣು ಅಂದಮೇಲೆ ಎಲ್ಲರಿಗೂ ಒಂದೇ ಮೈಂಡ್ಸೆಟ್ ಇರುತ್ತೆ, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ಸೊ ಯಾಕೆ ಆ ಥರ ಒ ಮನೆಯನ್ನು ಹೊಡೆಯೋ ಬುದ್ಧಿಯನ್ನು ಹೇಳ್ಕೊಡ್ಬೇಕು ಹೆಣ್ಮಕ್ಳಿಗೆ. ಸೊ ಆ ಟೀಚಿಂಗಿಂದಾನೇ ಬೇರೆಯವ್ರ ಮನೆ ಹಾಳಾಗುತ್ತೆ, ಅಲ್ಲಿ ನೆಮ್ಮದಿ ಹಾಳಾಗುತ್ತೆ, ಮತ್ತು ನೆಮ್ಮದಿಯಿಂದ ಬದುಕೋದಕ್ಕಾಗಲ್ಲ, ಈ ಥರ ಎಲ್ಲ ಸಿಚುಯೇಷನ್ಗಳು ಕ್ರಿಯೇಟ್ ಆಗುತ್ತೆ. ಬಟ್ ತಾಯಂದಿರು ಹೇಗೆ ಗೈಡ್ ಮಾಡಬೇಕು ಅಂತಂದರೆ, ಹೋದ ಮನೆಯನ್ನು ಬಹಳ ಚೆನ್ನಾಗಿ ನೀನು ನೋಡ್ಕೋಬೇಕು, ನಮ್ಮ ಮನೆಗಿಂತ ಬಹಳ ಚೆನ್ನಾಗಿ ನೀನು ಹೊಂದ್ಕೋಬೇಕು, ನಮ್ಮ ಮನೆಗಿಂತ ಜಾಸ್ತಿ ನೀನು ಆ ಮನೆಯನ್ನು ಪ್ರೀತಿಸಬೇಕು ಅಂತ ನೀವು ಹೇಳ್ತಾ ಬಂದರೆ ಅವ್ರ ಮೈಂಡ್ಸೆಟ್ಟಲ್ಲಿ ಹಾಗೆ ಬೆಳೆಯುತ್ತೆ. ನಾವು ಏನು ಮಾಡ್ತೀವಿ, ಕೆಲವರಿಗೆ ನೀವು ಹೋದ ತಕ್ಷಣವೇ ಫಸ್ಟ್ ಟಾರ್ಗೆಟೇ ಅತ್ತೆ, ಅತ್ತೆ ಮಾತು ಕೇಳಬೇಡ, ಅತ್ತೆ ಹೇಳಿದ್ದನ್ನು ಮಾಡಬೇಡ, ನಿಮ್ಮ ಅತ್ತೆನ ಚೆನ್ನಾಗಿ ನೋಡ್ಕೋಬೇಡ ಅಂತೇಳಿದ್ರೆ ಮಕ್ಕಳು ಮೈಂಡ್ಸೆಟ್ಟಲ್ಲಿ ಕೂತ್ಕೊಬಿಡುತ್ತದು. ಏನು ಮಾಡ್ತಾರೆ ಅವ್ರು ಅದನ್ನೇ ಕಂಟಿನ್ಯೂ ಮಾಡ್ತಾ ಹೋಗ್ತಾರೆ. ಅಲ್ಲಿ ಹೋದ ತಕ್ಷಣ ಏನಾಗುತ್ತೆ, ಇಬ್ಬರಲ್ಲೂ ಟಾರ್ಗೆಟ್ ಬಂದು ಫುಲ್ಲು ಹೋಗ್ತಾ ಇರುವಾಗಲೇ ಜಗಳಗಳು ಸ್ಟಾರ್ಟ್ ಆಗೋಗುತ್ತೆ.
ಈ ಥರ ಎಲ್ಲ ಆಗೋಗುತ್ತೆ. But as a good mother ಈ ಥರ ಟೀಚ್ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಸೊ ನಾನು ನನ್ನ ಹೆಣ್ಮಗಳಿಗೆ ಹಾಗೇ ಹೇಳ್ಕೊಡೋದು, ಹೋದ ಮನೆಯನ್ನು ಪ್ರೀತಿಸು, ಹೋದ ಮನೆಯನ್ನು ಚೆನ್ನಾಗಿ ನೋಡ್ಕೊ, ಅತ್ತೆ ಮಾವಂದಿರನ್ನ ಚೆನ್ನಾಗಿ ನೋಡ್ಕೊ. ಯಾಕಂದರೆ ನೀನು ಈ ಮನೇಲಿ ಹುಟ್ಟಿ ಬೆಳೆದಿದ್ಯಾ ಅಂದರೆ ಅವ್ರ ಭಾವನೆಗೆ ಏನು ಬರಬೇಕು ಅಂದರೆ ನಮಗೆ ಎಷ್ಟು ಒಳ್ಳೆ ಸೊಸೆ ಸಿಕ್ಕಿದ್ದಾಳೆ ಅಂತ ಹೇಳುವಷ್ಟು ಹೆಣ್ಮಕ್ಳು ಒಳ್ಳೆಯವರಾಗಿ ಬದುಕಬೇಕು. ಫಸ್ಟು ಹೆಣ್ಮಕ್ಳು ಏನು ಥಿಂಕ್ ಮಾಡಬೇಕಂತಂದರೆ, ಹೋದ ತಕ್ಷಣ ಆಸ್ತಿ ಡಿವೈಡ್ ಮಾಡಿಬಿಡ್ಬೇಕು, ಹೋದ ತಕ್ಷಣ ಆಸ್ತಿ ಭಾಗಗಳನ್ನ ಮಾಡಿಬಿಡ್ಬೇಕು, ನಮಗೆ ಕೊಟ್ಬಿಡ್ಬೇಕು, ಮನೆ ಛಿದ್ರ ಮಾಡಬೇಕು, ಈ ಥರ ಎಲ್ಲ ಮೈಂಡ್ಸೆಟ್ಟಿಂದ ಹೆಣ್ಮಕ್ಳು ಒಂದು ಮನೆಗೆ ಹೋಗಬಾರ್ದು. ಯಾಕಂದರೆ ಅವಳು ಆಗ ತಾನೇ ಮದುವೆ ಆಗಿ ಹೋಗಿರ್ತಾಳೆ. ಸೊ ಅವಳಿಗೆ ಅದೆಲ್ಲ ಅವಶ್ಯಕತೆ ಇರಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಸೊ ಅಲ್ಲಿ ಪ್ರೀತಿ ವಾತ್ಸಲ್ಯಗಳನ್ನ ತುಂಬಬೇಕು, ಇವಳು ಪ್ರೀತಿನ ಅವ್ರಿಗೆ ಹಂಚಬೇಕು, ಅವ್ರ ಪ್ರೀತಿಯನ್ನು ಇವಳು ಪಡಿಬೇಕು ಮತ್ತು ಒಂದು ಕುಟುಂಬವಾಗಿ ಬದುಕಬೇಕು. ಹಾಗಾಗಿ ಅಲ್ಲಿ ಅನೇಕ ಕೆಲಸಗಳಿರುತ್ತೆ ಹೆಣ್ಮಕ್ಳಿಗೆ. ಸೊ ಹೋದ ತಕ್ಷಣ ಪಾಲು ಕೊಡಿ, ಡಿವೈಡ್ ಆಗ್ತೀವಿ, ಹೊರಗಡೆ ಹೋಗ್ತೀವಿ, ಇದೆಲ್ಲ ಹೆಣ್ಮಕ್ಳಿಗೆ ತಲೆ ತುಂಬಿಸ್ಬಾರ್ದು. ಆ್ಯಸ್ ಎ ಮದರ್ ಹೆಣ್ಣೆತ್ತ ಮಕ್ಕಳಿಗೆ ಇದನ್ನು ಗೈಡ್ ಮಾಡಬಾರ್ದು. ಸಾಮಾನ್ಯ ಮನೆಗಳಲ್ಲಿ ಹಾಗೆ ಗೈಡ್ ಮಾಡ್ತೀವಿ, ನಾನು ಕೂಡ ನೋಡಿದ್ದೀನಿ. ಯಾಕಂದರೆ ಆ ಥರ ಹೇಳಕ್ಕೆ ಹೋಗಬಾರ್ದು ಹೆಣ್ಮಕ್ಳುಗಳಿಗೆ. ಒಂದು ತಾಯಿ ಏನನ್ನ ಬೋಧಿಸ್ತಾಳೋ ಹೆಣ್ಮಕ್ಳು ಅದನ್ನ ಫಾಲೋ ಮಾಡ್ತಾರೆ ಜಾಸ್ತಿ. ಹಾಗಾಗಿ ನಾನು ಅಂದ್ಕೊಂಡಿರೋದು ಹಾಗೆ. ಒಂದು ಹೆಣ್ಮಕ್ಳಿಗೆ ಏನೆಲ್ಲ ಅವ್ರು ಬದುಕೋದಕ್ಕೆ ಏನೆಲ್ಲ ಒಳ್ಳೆ ಬುದ್ಧಿಗಳನ್ನ ಹೇಳ್ಕೊಡ್ಬೇಕು. ಹೆಣ್ಮಕ್ಳಿಗೆ ಬದುಕೋ ರೀತಿ ತುಂಬ ಸುಂದರವಾಗಿದೆ, ಅದನ್ನು ಹಾಗೇ ಬದುಕಬೇಕು, ಅತ್ತೆ ಮೇಲೆ ರಿವೆಂಜ್ ತೀರಿಸ್ಕೋಬೇಕು, ಅತ್ತೆ ಮೇಲೇ ಎಲ್ಲನೂ ನಡೆಸ್ಬೇಕು ಅಂತ ಹೇಳ್ಕೊಡ್ಬಾರ್ದು. ಇದು ಬಹಳ ತಪ್ಪಾಗುತ್ತೆ. ಯಾಕಂದರೆ ಈಗ ನಾ ಈಗ ಫಾರ್ ಎಕ್ಸಾಂಪಲ್ ನಾನು ಯಾವುದೂ ಎಕ್ಸಾಂಪಲ್ ತೊಗೊಳ್ಳಲ್ಲ, ನಂದು ಎಕ್ಸಾಂಪಲೇ ನಾನು ತೊಗೋತೀನಿ. ನನ್ನ ಮಗಳು ಬೇರೆ ಮನೆಗೆ ಹೋಗಿ ಬದುಕುವಾಗ ಅವಳಲ್ಲಿ ಒಳ್ಳೆ ಮಗಳು ನಮ್ಮ ಮನೆಗೆ ಬಂದಿದ್ದಾಳೆ, ಯಾವ ಹೆತ್ತ ತಾಯಿನೋ ಏನೋ, ಒಂದು ಒಳ್ಳೆ ಬುದ್ಧಿಯನ್ನು ಹೇಳ್ಕೊಟ್ಟಿದ್ದಾರೆ ಅಂತ ಅನ್ನುವಂತಹ ಒಂದು ವರ್ಡ್ ಇದೆಯಲ್ಲ, ಅದು ಬಹಳ ಖುಷಿ ಕೊಡುತ್ತೆ ಮತ್ತು ಸಮಾಧಾನ ಕೊಡುತ್ತೆ ಅಂತ ನಾನು ಅನ್ಕೋತೀನಿ. ಆ ಥರ ಅನ್ನಿಸ್ಕೋಬೇಕು. ಅದು ಬಿಟ್ಟು ಇವು ಬಂದು ಬರ್ತಾ ಬರ್ತಾನೆ ನಮ್ಮ ಮನೆ ಹೊಡೆದೋಯ್ತು, ನಮ್ಮ ಮನೆ ಬೇರೆ ಆಯಿತು, ನಮ್ಮ ಮನೆ ಛಿದ್ರ ಆಯಿತು, ಈ ಥರ ಆಗಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ನಾನಿಲ್ಲಿ ಯಾರ ಮನ್ಸಿಗೂ ನೋವಾಗಲಿ ಅಂತ ಮಾತಾಡ್ತಾ ಇಲ್ಲ. ನಮ್ಮ ಮ ನಮ್ಮ ಮತ್ತು ನಿಮ್ಮ ಮನೆಗಳ ಪರಿಸ್ಥಿತಿ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಬಟ್ ಹೆಣ್ಮಕ್ಳ ಬಗ್ಗೆ ನಾನು ಯೋಚನೆ ಮಾಡಿದಾಗ, ಸೊ ಆ್ಯಸ್ ಎ ಯಾರ ಮಾತನ್ನು ಅವರು ಮೈಂಡಲ್ಲಿ ಇಟ್ಕೊಂಡು ಇನ್ನೊಬ್ರ ಮನೆಗೆ ಹೋಗಲ್ಲ. ಆ್ಯಸ್ ಎ ಮದರ್ ಅವ್ರ ಮಾತನ್ನು ಮೈಂಡಲ್ಲಿ ಇಟ್ಕೊಂಡು ಹೋಗ್ತಾರೆ. ತಾಯಂದಿರು ಏನು ಟೀಚ್ ಮಾಡಿಬಿಡ್ತಾರೆ, ನನ್ನ ಮಗಳು ಚೆನ್ನಾಗಿರಲಿ ಅನ್ನೋ ಒಂದು ಜಾಸ್ತಿ ಪೊಸೆಸಿವ್ನೆಸ್ ಅಷ್ಟೇ ಅದು. ಅವ್ರಿಗೆ ಏನಿರುತ್ತೆ ಅಂದರೆ ನನ್ನ ಮಗಳದೇ ಎಲ್ಲ ನಡಿಬೇಕು, ನನ್ನ ಮಗಳು ಚೆನ್ನಾಗಿರಬೇಕು ಆ ಮನೆಯಲ್ಲಿ, ಅವಳು ಅವ್ರು ಹೇಳ್ಕೊಟ್ರು ಚೆನ್ನಾಗಿರ್ತಾಳೆ, ಅವಳು ಹೇಳ್ಕೊಡ್ದಿದ್ರು ಚೆನ್ನಾಗಿರ್ತಾಳೆ, ಸೊ ಅವಳ ಒಂದು ಬುದ್ಧಿ ಚೆನ್ನಾಗಿದ್ದರೆ ಚೆನ್ನಾಗೇ ಇರ್ತಾರೆ ಅನ್ನೋದು ನನ್ನ ಅಭಿಪ್ರಾಯ.
ಹಾಗಾಗಿ ತಾಯಂದಿರು ಮದುವೆ ಆಗೋಗೋ ಹೆಣ್ಮಕ್ಳುಗಳಿಗೆ ಆ ಥರ ಬುದ್ಧಿಯನ್ನು, ಮೈಂಡನ್ನು ತುಂಬಬಾರ್ದು. ಆ ಮನೆ ಹಾಳು ಮಾಡಿಬಿಡು, ಅತ್ತೆ ಜೊತೆ ಅಡ್ಜಸ್ಟ್ ಮಾಡ್ಕೋಬೇಡ, ಮಾವನ ಗುಟ್ಟ ಕೊಡಬೇಡ, ಈ ಥರ ಎಲ್ಲ ಬೇಡದಿರೋ ವಿಚಾರಗಳನ್ನ ಹೇಳ್ಕೊಡ್ಬಾರ್ದು. ಸೊ ಏನಂದರೆ ಆ ಒಂದು ಮನೆಯನ್ನು ಬಹಳ ಪ್ರೀತಿಯಿಂದ, ಇಲ್ಲಿ ಎಷ್ಟು ತಂದೆ ತಾಯಿ ಮನೆಯಲ್ಲಿ, ಈಗ ನಮ್ಮ ಮನೆಗಳಲ್ಲಿ ನಮ್ಮ ಹೆಣ್ಮಕ್ಳು ಎಷ್ಟು ಮುದ್ದು ಮುದ್ದಾಗಿ ಬೆಳೆದಿರ್ತಾರೋ, ಎಷ್ಟು ಖುಷಿ ಖುಷಿಯಿಂದ ಇರ್ತಾರೋ, ಹೋದ ಮನೆಯಲ್ಲೂ ಅದೇ ಒಂದು ಸಂಭ್ರಮನ ಕ್ರಿಯೇಟ್ ಮಾಡಬೇಕು. ಸೊ ಆಗ ಎಲ್ಲೂ ಯಾರ ಮನಸ್ಸಿಗೂ ನೋವಾಗಲ್ಲ ಅನ್ನೋದು ನನ್ನ ಮಾತು. ಸೊ ಒಂದು ಸುಂದರ ಅಂದರೆ ಒಂದು ಮದುವೆ ಆದ ತಕ್ಷಣ ಒಂದು ಹೆಣ್ಮಕ್ಳಿಗೆ ಒಂದು ಸುಂದರವಾದ ಬದುಕು ಸ್ಟಾರ್ಟ್ ಆಗಿರುತ್ತೆ. ಹಾಗೆ ಅತ್ತೆಯಂದಿರು ಕೂಡ ಅಷ್ಟೇ, ಬರುವಂಥ ಹೆಣ್ಣು ಮಕ್ಕಳನ್ನು ನಮ್ಮ ಮನೆ ಹೆಣ್ಮಕ್ಳು, ನಮ್ಮ ಮನೆಗೆ ಒಬ್ಳು ಹೆಣ್ಮಗಳು ಬರ್ತಾ ಇದ್ದಾಳೆ ಅನ್ನೋ ಒಂದು ಪ್ರೀತಿಯಿಂದ ನೋಡಿಕೊಂಡ್ರೆ ಅಲ್ಲಿ ಯಾವುದೇ ಒಂದು ಸ್ವಲ್ಪ ಭಿನ್ನಾಭಿಪ್ರಾಯಗಳಿರ್ಬೋದು, ತೊಂದರೆ ತಾಪತ್ರಯಗಳಾಗಿರ್ಬೋದು ಬರೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಸೊ ನಾನು ಇದನ್ನು ನೋಡ್ತಾನೇ ಬೆಳೆದಿರ್ತೀವಿ ಈ ಥರ ವಾತಾವರಣಗಳನ್ನು. ಇವತ್ತೇನು ಹೊಸದಲ್ಲ, ನಾನು ಮಾತಾಡ್ತಾ ಇದ್ದೀನಿ ಅಂತ ಈ ಚಾಪ್ಟರ್ ಹೊಸದಲ್ಲ, ಬಟ್ ನನ್ನ ಫ್ರೆಂಡ್ಗಾದ ನೋವು ನಾನು ಈ ಥರ ಶೇರ್ ಮಾಡ್ತಾಯಿದ್ದೀನಿ. ಅವಳಿಗೆ ಇರೋ ಸೊಸೆ ಜೊತೆ ಅವಳು ಮಗಳಾಗಿದ್ದು ನಮ್ಮ ಮನೆಯಲ್ಲಿ ನಡ್ಸ್ಕೊಂಡು ಹೋಗಬೇಕು, ನಾವೆಲ್ಲ ಖುಷಿ ಖುಷಿಯಿಂದ ಇರಬೇಕು ಅಂತ ಎಕ್ಸ್ಪೆಕ್ಟೇಷನ್ ಮಾಡ್ತಾಳೆ. ಬಟ್ ಅವಳು ತುಂಬ ಜಾಲಿಯಾಗಿದ್ದಾಳೆ ಮತ್ತು ತುಂಬ ಬೋಲ್ಡ್ ಆಗಿದ್ದಾಳೆ. ಬಟ್ ಅಲ್ಲಿ ಯಾಕೆ ಆ ಥರ ವಾತಾವರಣ ಸೃಷ್ಟಿ ಆಗ್ತಿದೆ ಅಂತ ನನಗೆ ಗೊತ್ತಿಲ್ಲ. ಬಟ್ ನಮ್ಮ ಮನೆಯನ್ನು ನಾವೇ ತಿದ್ದಿ ತೀಡ್ಕೋಬೇಕು, ನಮ್ಮ ಮನೆಯನ್ನು ನಾವೇ ಕರೆಕ್ಟ್ ಮಾಡ್ಕೋಬೇಕು. ಯಾರ ಮನೆಯಲ್ಲಿ ತೊಂದರೆ ಇರಲ್ಲ, ಯಾರ ಮನೆಯಲ್ಲಿ ಪ್ರಾಬ್ಲಮ್ಸ್ಗಳಿರಲ್ಲ, ಬಟ್ ಯಾರ ಮೇಲೂ ಬ್ಲೇಮ್ ಮಾಡೋದನ್ನು ಫಸ್ಟು ನಾವು ಕಮ್ಮಿ ಮಾಡ್ಕೋ ಮಾಡ್ಕೋಬೇಕು. ಇತರರನ್ನು ಮಾತಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಇತರರ ಬಗ್ಗೆ ನಾವು ಏನೇ ಹೇಳಿದ್ರು ಅದು ತಪ್ಪಾಗೋಗುತ್ತೆ. ಅದಕ್ಕೋಸ್ಕರ ಆ ಮಾತುಗಳನ್ನ ಕಮ್ಮಿ ಮಾಡಿಕೊಂಡಾಗ ಫ್ಯಾಮಿಲಿ ಚೆನ್ನಾಗಿರುತ್ತೆ, ಇನ್ನೊಂದು ಫ್ಯಾಮಿಲಿನೂ ಖುಷಿಯಾಗಿರುತ್ತೆ, ನಮ್ಮ ಫ್ಯಾಮಿಲಿನೂ ಖುಷಿಯಾಗಿರುತ್ತೆ. ಸೊ ಈ ಥರ ವಾತಾವರಣ ಸೃಷ್ಟಿಯಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಯಾವುದೇ ಮನೆ ಹೆಣ್ಮಕ್ಳುಗಳಾಗಿರಲಿ, ಸೊ ಎಷ್ಟೇ ಎಜುಕೇಟೆಡ್ಗಳಾಗಿ ಬೆಳೆದಿರಲಿ, ಅವರಲ್ಲಿ ಒಂದು ಸಂಸ್ಕಾರ ಅನ್ನೋದನ್ನ ಕಲಿಸ್ಕೊಂಡು ಬರಬೇಕು ಅನ್ನೋದು ನನ್ನ ಅಭಿಪ್ರಾಯ ಕೂಡ. ಯಾಕಂತಂದರೆ ಕೇವಲ ಒಂದು ತಂದೆ ತಾಯಿ ಮನೆಯಲ್ಲಿ ಮುದ್ದು ಮುದ್ದಾಗಿ ಬೆಳೆದಂತಹ ಮಗಳಾಗಿ ಬದುಕಿ ನಾನು ಹೀಗೆ ಬೆಳೆದಿದ್ದೀನಿ, ನಾನು ಹಾಗೆ ಬೆಳೆದಿದ್ದೀನಿ ಅಂತ ಬದುಕೋದಕ್ಕಿಂತನೂ ಈ ಮನೆಯಲ್ಲಿ ಎಲ್ಲ ಥರದ ಒಂದು ಇನ್ನೊಂದು ಮನೆಗೆ ಹೋಗಿ ಬದುಕಿ ಬಾಳಿ ಒಂದು ಲೈಫ್ ಲೀಡ್ ಮಾಡೋ ಒಂದು ಒಳ್ಳೆತನನ ಕಲ್ತ್ಕೊಂಡು ಹೋಗೋದು ಬಹಳ ಅದು ಉತ್ತಮ ಉತ್ತಮವಾದ ಜೀವನನೇ ಅಂತ ನಾನು ಅಭಿಪ್ರಾಯ ಪಡ್ತೀನಿ. ಸೊ ಹಾಗಾಗಿ ಸೊ ನನ್ನ ಫ್ರೆಂಡ್ ಇವತ್ತು ತುಂಬ ಫೀಲ್ ಮಾಡ್ಕೊಂಬಿಟ್ಲು ಫೋನ್ ಮಾಡಿ.
ನನಗೆ ಈ ಥರ ಆಯಿತು, ನಾನು ಎಷ್ಟು ಆಸೆ ಪಟ್ಟು ಅವಳನ್ನ ಮದುವೆ ಮಾಡ್ಕೊಂಡು ಬಂದೆ, ಅವಳಿಂದ ನನಗೆ ಯಾವತ್ತೂ ಇದಿಲ್ಲ, ಮತ್ತು ಅವ್ರ ತಂದೆ ತಾಯಿ ಮಾತು ಕೇಳ್ಕೊಂಡು ಬಂದ್ಬಿಟ್ಟು ನಮ್ಮ ಮನೆಯಲ್ಲಿ ಮಾತಾಡುವಂಥದ್ದು ಏನಿದೆ, ನನಗೆ ಇದು ತುಂಬ ಮನಸ್ಸಿಗೆ ನೋವಾಗುತ್ತೆ, ಇದನ್ನು ಹೇಳೋದಕ್ಕೆ ಕೇಳೋದಕ್ಕೆ ಯಾರೂ ಇಲ್ಲ, ಎಲ್ಲ ನೆನೆಸ್ಕೊಂಡಾಗ ಲೈಫ್ ಇಷ್ಟೇನಾ ಅಂತ ಅನಿಸ್ಬಿಡುತ್ತೆ ಅಂತ ಅವಳೊಂದು ಫೀಲಿಂಗನ್ನು ಹೇಳ್ಕೊಂಡು ಅವಳು ಹೇಳುವಾಗ ಹೆಣ್ಣೆತ್ತಿರೋ ತಾಯಿ ನಾನೇನು ಯೋಚನೆ ಮಾಡ್ಬೋದು ಹೇಳುವ? ಸೊ ನಾನು ಅಂದ್ಕೊಳ್ಳೋದಷ್ಟೇ. ಸೊ ನಮ್ಮ ಹೆಣ್ಮಕ್ಳಿಗೆ ಆ ಬುದ್ಧಿ ಕಲಿಸ್ಬಾರ್ದು, ಒಳ್ಳೆಯದನ್ನು ಹೇಳಿ ಕಲಿಸ್ಬೇಕು. ಒಂದು ಮನೆಗಿಂತ ಇನ್ನೊಂದು ಮನೆಯಲ್ಲಿ ಒಂದು ಒಳ್ಳೆಯ ಹೆಸರು ತಗೊಳ್ಳೋದೇ ಇರ್ಬೋದು, ಬದುಕಿ ಬಾಳುವಂಥದ್ದು ಇರ್ಬೋದು, ಆ ಮನೆಯನ್ನು ಸಮಾಧಾನವಾಗಿ ನೋಡ್ಕೊಳ್ಳುವಂಥದ್ದು ಇರ್ಬೋದು, ಅದು ಪರ್ಫೆಕ್ಟ್ ಆದ ಜೀವನನೇ, ಅದು ಒಂದು ಒಳ್ಳೆಯ ಜೀವನನೇ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಅವ್ರು ಇನ್ನೊಂದು ಮನೆಗೆ ಹೋಗಿ ಚೆನ್ನಾಗಿ ಬಾಳಿ ಬದುಕುವಾಗ ಅದನ್ನು ನಾವೇ ತಾನೇ ನೋಡ್ತೀವಿ, ಅದು ಖುಷಿ ಇರುತ್ತೆ. ಅವರನ್ನು ನೋಡ್ಕೋಬೇಡ, ಅವ್ರನ್ನ ಮಾಡಬೇಡ ಅನ್ನೋದು ಹೇಳ್ಕೊಡೋದು ತಾಯಂದಿರ ಗುಣಗಳಲ್ಲಿ ಬಹಳ ತಪ್ಪು ಕಾಣಿಸ್ತಿದೆ ಅನ್ನೋದು ನನ್ನ ಅನಿಸಿಕೆ. ಸೊ ಹಾಗಾಗಿ ಬೇಡ ಆ ಥರ ಹೆಣ್ಮಕ್ಳಿಗೆ ಆ ಥರ ನಾವು ಗೈಡ್ ಮಾಡೋದು ಬೇಡ ಅಲ್ವಾ? ಸೊ ಹೆಣ್ಮಕ್ಳಿಗೆ ಒಂದು ಒಳ್ಳೆ ರೀತಿಯಲ್ಲೇ ನಾವು ಗೈಡ್ ಮಾಡ್ತಾ ಹೋಗೋಣ. ಸೊ ಅದು ಅವ್ರಿಗೆಲ್ಲೋ ಒಂದು ಒಳ್ಳೆ ಲೈಫ್ ಸಿಗುತ್ತೆ, ಅವರು ಒಂದು ಒಳ್ಳೆಯದಾಗಿ ಬದುಕ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಇದು ನಾನು ಹೆಣ್ಮಗಳಿರೋ ನಾನು ಯೋಚನೆ ಮಾಡಬೇಕು. ಮತ್ತು ಪಾಪ ನನ್ನ ಫ್ರೆಂಡ್ ಅವಳಿಗೊಬ್ಬ ಮಗ ಇದ್ದಾನೆ, ಅವಳಿಗೆ ಆ ಥರ ಫೀಲ್ ಇರುತ್ತೆ. ಅವಳಿಗೆ ಏನನ್ಸುತ್ತೆ ಹೇಳಿ, ನನ್ಗೆ ನಮ್ಮ ಮನೆಗೆ ಬರೋರು ಹೆಣ್ಮಕ್ಳಾಗಿ ಬದುಕಬೇಕು ಅನ್ನೋದೇ ಆಸೆ. ಇನ್ನೇನು ಯಾರು ಆಸ್ತಿಗೋಸ್ಕರ ಇಲ್ಲಿ ಹೊಡೆದಾಡ್ತಾ ಇಲ್ಲ, ಪ್ರೀತಿ, ಆ ಒಂದು ಪ್ರೀತಿಯನ್ನು ಕೊಡೋದಕ್ಕೆ ಏನು ಕಷ್ಟ ಆಗಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಒಂದು ಮಗಳಾಗಿ ಇನ್ನೊಬ್ಬರನ್ನ ನೋಡ್ಕೊಳ್ಳೋದೇನು ಅದು ಅತಿಶಯವಾದ ವಿಷಯನೂ ಅಲ್ಲ. ಅಥವಾ ಒಂದು ಅತ್ತೆ ಒಂದು ಸೊಸೆಯನ್ನು ಮಗಳಾಗಿ ನೋಡ್ಕೊಳ್ಳೋದಿರ್ಬೋದು, ಅಥವಾ ಮಗಳು ಒಂದು ಅತ್ತೆಯನ್ನು ಸೊಸೆಯಾಗಿ ನೋಡ್ಕೊಳ್ಳೋದಕ್ಕಿಂತ ಅಮ್ಮನಾಗಿ ನೋಡ್ಕೊಳ್ಳುವಂಥದ್ದು ಬಹಳ ಉತ್ತಮವಾದ ಒಂದು ಪರಿಸ್ಥಿತಿನೇ ಆಗಿದೆ ಅಂತ ನನ್ನ ಅನಿಸಿಕೆ. ಸಮಾಜ ಚೇಂಜ್ ಆಗಲ್ಲ, ಸಮಾಜವನ್ನು ಜನ್ರೇಷನ್ ಚೇಂಜ್ ಮಾಡ್ಬೋದು ಅಂತ ನಾನು ಅನ್ಕೊತೀನಿ. ಎಲ್ಲ ಜನ್ರೇಷನ್ ಒಂದೇ ಥರ ಇರಲ್ಲ, ಜನ್ರೇಷನ್ ಚೇಂಜ್ ಆಗ್ತಾ ಇರುತ್ತೆ. ಸೊ ಇವತ್ತಿನ ಜನ್ರೇಷನಲ್ಲಿ ಅಮ್ಮನ ಥರ ನೋಡ್ಕೊಳ್ಳೋ ಹೆಣ್ಮಕ್ಳನ್ನ ನಾನು ನೋಡಿದ್ದೀನಿ, ಮಗಳು ಥರ ನೋಡ್ಕೊಳ್ಳೋಂಥ ಪ್ರೀತಿಸುವಂಥ ಅತ್ತೆಯಂದಿರನ್ನ ನಾವು ನೋಡ್ತಾ ಇದ್ದೀವಿ. ಸೊ ಸಮಾಜ ಚೇಂಜ್ ಆಗ್ತಾ ಇದೆ, ಸಮಾಜ ಬದಲಾಗ್ತಾ ಇದೆ. ಸೊ ನಾವು ನೀವು ಯಾಕೆ ಬದಲಾಗಬಾರ್ದು? ಇದು ಒಂದು ಒಳ್ಳೆ ಸಂದೇಶ ನಮಗೂ ನಿಮಗೂ ಆಗಿದೆ ಅಂತ ನಾನು ಅನ್ಕೊತೀನಿ. ಸೊ ಇದು ನಾನು ಕೊಡ್ತಾ ಇರೋ ಸಂದೇಶ ಇಲ್ಲ, ಜಸ್ಟ್ ಡಿಸ್ಕಷನ್. ಎಲ್ಲರ ಮನೆಯಲ್ಲೂ ಹೆಣ್ಮಕ್ಳು ಇರ್ತಾರೆ, ಎಲ್ಲರ ಮನೆಯಲ್ಲೂ ಗಂಡು ಮಕ್ಳು ಇರ್ತಾರೆ, ಅಪ್ಪ ಅಮ್ಮಗಳು ಕಷ್ಟಪಡ್ತಾ ಇರ್ತಾರೆ. ಗಂಡು ಹೆತ್ತ ಅಪ್ಪ ಅಮ್ಮಗಳು ಕಷ್ಟಪಟ್ಟು ಸಾಕಿರ್ತಾರೆ ಗಂಡು ಮಕ್ಕಳನ್ನ, ಹೆಣ್ಣೆತ್ತ ಅಪ್ಪ ಅಮ್ಮ ಕೂಡ ಹೆಣ್ಮಕ್ಳನ್ನು ಕಷ್ಟಪಟ್ಟೆ ಸಾಕಿರ್ತಾರೆ. ಸೊ ಎರಡೂ ಮನೆಯ ಹೊಂದಾಣಿಕೆಗಳು ಬಹಳ ಚೆನ್ನಾಗಿದ್ದರೆ ಅಲ್ಲಿ ಜೀವನ ಚೆನ್ನಾಗಿರುತ್ತೆ. ಸೊ ತುಂಬ ಜಿದ್ದು ಸಾಧಿಸುವಂಥದ್ದು ಅಥವಾ ಅವರ ಕಂಡ್ರೆ ಇವ್ರಿಗೆ ಆಗದೆ ಇರುವಂಥದ್ದು, ಮಾತುಗಳು ಬೆಳೆಯುವಂಥದ್ದು, ಮಾತುಗಳು ಇನ್ನೆಲ್ಲೋ ಹೋಗಿ ತಲುಪ್ತಾ ಇದ್ದಾಗ ಅವ್ರ ಮನಸ್ಸು ನೋವಾಗುವಂಥದ್ದು, ಇದೆಲ್ಲ ನಾವು ಏನು ಸಾಧನೆ ಮಾಡ್ದಂಗೆ ಆಗುತ್ತೆ.
ಸೊ ಇದೆಲ್ಲ ಸಾಧನೆ ಮಾಡ್ದಂಗಲ್ಲ. ಸೊ ಹಾಗಾಗಿ ನನ್ನ ಅಭಿಪ್ರಾಯ ಇಷ್ಟೆ. ಸೊ ನನಗೂ ಒಬ್ಬಳು ಹೆಣ್ಮಗಳಿದ್ದಾಳೆ ಅಂತ ಅಂದಾಗ ನಾನು ನನ್ನ ಮಗಳಿಗೆ ಹೇಳ್ಕೊಡೋದು, ಫಸ್ಟ್ ಆಫ್ ಆಲ್ ಆಗಿ ನೀನು ಅತ್ತೆ ಮನೆಯಲ್ಲಿ ಚೆನ್ನಾಗಿ ಬದುಕಿ ಒಳ್ಳೆಯ ಹೆಸರನ್ನ ತಗೋಬೇಕು ಅಂತಲೇ ನಾನು ಅವಳಿಗೆ ಗೈಡ್ ಮಾಡ್ತೀನಿ. ಹಾಗಾಗಿ ಇವತ್ತು ನನ್ನ ಫ್ರೆಂಡ್ ನೋವು ನನ್ನನ್ನು ಇಷ್ಟು ಮಾತಾಡಿಸ್ತು ನನ್ನ ಚಾನಲಲ್ಲಿ. ಸೊ ನಿಮಗೆಲ್ಲ ಏನು ಅನ್ನಿಸ್ತು ಈ ಒಂದು ಮಾತು, ಈ ಡಿಸ್ಕಷನ್ ಅಂತ ಹೇಳಿಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಯಾಕಂದರೆ ಎಲ್ಲರೂ ನೆಮ್ಮದಿಯಿಂದ ಬದುಕಬೇಕು, ಎಲ್ಲರೂ ಸಂತೋಷವಾಗಿ ಬದುಕಬೇಕು. ಅಷ್ಟು ಬಿಟ್ಟರೆ ಬೇರೆ ಏನಿದೆ ಈ ಸಮಾಜದಲ್ಲಿ? ಅದು ಬಿಟ್ಟು ವಾತಾವರಣ ಕೆಡಿಸುವಂಥದ್ದು, ನೆಮ್ಮದಿ ಕೆಡಿಸುವಂಥದ್ದು, ಇಲ್ಲದೆ ಇರೋದು ಮಾತಾಡುವಂಥದ್ದು, ಇದು ಯಾವುದು ಸಾಧನೆಗೆ ಬರೋದಿಲ್ಲ. ಇದು ತುಂಬಾ ಮುಖ್ಯ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಎಲ್ಲರ ಮನೇಲೂ ಈ ಟಾಪಿಕ್. ಬಟ್ ಟಾಪಿಕ್ is ತುಂಬ ಇಂಟ್ರೆಸ್ಟ್ ಆಗಿದೆ, ಮಾತಾಡಬಹುದು. ಬಟ್ ಸಮಯ ಅಭಾವ, ಸಮಯದ ಅಭಾವ ಇದೆ. ಸೊ ಒಳ್ಳೆ ಮಾತು, ಒಳ್ಳೆ ಒಂದು ಟಾಪಿಕ್ ಅನ್ನುವಂಥದ್ದು ಎಲ್ಲರ ಮನಸ್ಸಿಗೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಚೇಂಜಸ್ ಮಾಡ್ಕೋಬೇಕು ನಾವು ಸಮಾಜನ ಅಲ್ವಾ? ನಾವು ಹಾಗೇ ಇರಬಾರ್ದು, ನಾವು ಹೀಗೆ ಇರಬಾರ್ದು, ನಾವು ಹಾಗೆ ಬದುಕಿ ಬೆಳೀಬಾರ್ದು. ಒಬ್ಬರನ್ನ ಖಂಡಿಸೋದೇ ಆಗಲಿ, ಒಬ್ಬರನ್ನ ಟೀಕಿಸೋದೇ ಆಗಲಿ, ಅದರಿಂದ ಖುಷಿ ಸಿಗ್ಬೋದು ಒಂದು ಸ್ವಲ್ಪ ಹೊತ್ತು, ಬಟ್ ಅದರ ಪರಿಣಾಮ ನಿಮ್ಮ ಲೈಫ್ ಮೇಲೆ ಪರಿಣಾಮ ಬೀರುತ್ತೆ. ಯಾರನ್ನು ಹೀಯಾಳಿಸ್ಬಾರ್ದು, ಮತ್ತು ಯಾರ ಬಗ್ಗೆನೂ ನಾವು ಕಂಡಮಾಗಿ ಮಾತಾಡಬಾರ್ದು. ಸೊ ಯಾಕಂದರೆ ಇದು ನನ್ನ ಅನಿಸಿಕೆ ಅಷ್ಟೆ. ಸೊ ಹಾಗಾಗಿ ಎಲ್ಲರದು ಅವ್ರವ್ರದ್ದೇ ಆದ ಲೈಫ್ ಇರುತ್ತೆ. ಸೊ ಅದಕ್ಕೆ ಯಾಕೆ ನಾವು ಡಿಸ್ಟರ್ಬ್ ಮಾಡಬೇಕು ಅಲ್ವಾ? ಸೊ ನಮ್ಮ ಹೆಣ್ಮಕ್ಳಿಗೆ ಆಗಿರ್ಬೋದು ಅಥವಾ ನಮ್ಮನೆ ಗಂಡು ಮಕ್ಳಿಗಾಗಿರ್ಬೋದು, ನಾವು ಏನು ಬುದ್ಧಿ ಹೇಳ್ಕೊಡ್ಬೇಕು, ಒಳ್ಳೆತನದಲ್ಲಿ ಇರೋದಕ್ಕೆ, ಬದುಕೋದಕ್ಕೆ ಏನೆಲ್ಲ ಹೇಳ್ಬೋದು ಅದನ್ನು ಮಾತ್ರ ಹೇಳ್ಬೋದು ಹೊರತು ಹೀಗೆ ಹಾಗೆ ಮಾಡೋದು, ಜಿದ್ದು ಸಾಧಿಸುವಂಥದ್ದು. ಇವತ್ತು ರೋಡಲ್ಲಿ ಹೋಗುವಾಗ ನಾವು ಬದುಕ್ತೀವೋ ಬದುಕಲ್ವೋ ಅನ್ನುವಂತಹ ಅಂತಹ ಸಿಚುಯೇಷನ್ಗಳಲ್ಲಿ ನಾವು ಬದುಕ್ತಾ ಇರ್ತೀವಿ. ನಾವು ಹೊರಗಡೆ ಹೋಗ್ತೀವಿ, ವಾಪಸ್ ಮನೆಗೆ ಬರ್ತೀವಿ ಅನ್ನೋ ಗ್ಯಾರಂಟಿ ಇಲ್ಲದೆ ಬದುಕ್ತಾ ಇದ್ದೀವಿ ಇವತ್ತಿನ ಜ ದಿನದಲ್ಲಿ. ಸೊ ಸಂತೋಷವಾಗಿರೋರು ನಾಳೆ ಸಂತೋಷವಾಗಿರೋಕ್ಕಾಗ್ತಾ ಇಲ್ಲ. ಒಂದೊಂದು ಇಡೀ ಫ್ಯಾಮಿಲಿಗಳೇ ಆಕ್ಸಿಡೆಂಟ್ಗಳಲ್ಲಿ ಹೊರಟೋಗುತ್ತೆ. ಸೊ ಅವತ್ತಿನ ಅಂದರೆ ಆಗ ಪ್ರಾಣ ಹೋಗುವಾಗ ಏನನ್ಸುತ್ತೆ ಗೊತ್ತಾ, ಬದುಕಿದ್ದಿದ್ರೆ ಬದುಕಿದ್ದಿದ್ರೆ ಸಾಕಿತ್ತು, ನಾವು ಚೆನ್ನಾಗಿ ಬದುಕ್ಬೋದಿತ್ತು ಅಂತ ಅನಿಸುತ್ತೆ. ಅಥವಾ ಚೆನ್ನಾಗಿರೋರ್ಗೆ ಏನಾದ್ರು ಒಂದು ಕಾಯಿಲೆ ಬಂದ್ಬಿಟ್ಟಾಗ ನಮ್ಮ ಕಾಯಿಲೆನೇ ಬದಲಾಗಿದ್ರೆ ನಾವೆಷ್ಟು ಖುಷಿಯಾಗಿರ್ಬೋದಿತ್ತು ಅಂತ ಅನಿಸುತ್ತೆ. ಸೊ ಆ ಪೇಯ್ನ್ಗಳಾಗಿರ್ಬೋದು, ಆ ನೋವುಗಳಾಗಿರ್ಬೋದು, ಆ ಸಂದರ್ಭಕ್ಕೆ ಮಾತ್ರ ಗೊತ್ತಾಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಸೊ ಇವತ್ತು ನನ್ನ ಫ್ರೆಂಡು ಕಣ್ಣೀರು ಹಾಕಿದ್ದು ನೋಡಿ ನನಗಷ್ಟು ಬೇಜಾರಾಯಿತು. ಸೊ ಲೈಫ್ ಇಷ್ಟೇನಾ ಅಂತ ಅನ್ನಿಸ್ಬಿಡುತ್ತೆ ಕೆಲವು ಟೈಮ್ ಅಲ್ವಾ. ಹಾಗಾಗಿ ಎಲ್ಲ ಥರದಲ್ಲೂ ನಾವು ತೂಕ ಹಾಕಿ ನೋಡಬೇಕಾಗತ್ತೆ. ಹೆಣ್ಮಕ್ಳು ಮನೆಯೂ ತೂಕ ಹಾಕಿ ನೋಡಬೇಕಾಗುತ್ತೆ, ಗಂಡು ಮಕ್ಳು ಮನೆಯೂ ತೂಕ ಹಾಕಿ ನೋಡಬೇಕಾಗುತ್ತೆ, ಅತ್ತೆಯನ್ನು ತೂಕ ಹಾಕಿ ನೋಡಬೇಕಾಗುತ್ತೆ, ಸೊಸೆಯನ್ನು ತೂಕ ಹಾಕಿ ನೋಡಬೇಕಾಗುತ್ತೆ. ಇದಕ್ಕೆಲ್ಲ ಸಮಸ್ಯೆ ಏನಪ್ಪ ಅಂತಂದರೆ ನನ್ನ ಒಂದು ಥಿಂಕಿಂಗ್ ಬಂದಿದ್ದು ಮದರ್. ಸೊ ಒಂದು ತಾಯಿ ಹೇಗೆ ಗೈಡ್ ಮಾಡ್ತಾರೋ ಅದ್ರ ಮೇಲೆ ಹೆಣ್ಮಕ್ಳುಗಳು ಡಿಪೆಂಡ್ ಆಗಿರ್ತಾರೆ. ಸೊ ಒಂದು ತಾಯಿ ಏನು ಹೇಳ್ಕೊಡ್ತಾರೋ ಹೆಣ್ಮಕ್ಳುಗಳಿಗೆ ಅದು ಇಲ್ಲಿ ಕೂತಿರುತ್ತೆ. ಸೊ ಒಂದು ತಾಯಿ ಇದು ಸರಿ ಅಂದರೆ ಹೆಣ್ಮಕ್ಳಿಗೆ ಅದು ಸರಿ, ಇದು ತಪ್ಪು ಅಂದರೆ ಹೆಣ್ಮಕ್ಳಿಗೆ ಅದು ತಪ್ಪಾಗಿರುತ್ತೆ. ಸೊ ಹಾಗಾಗಿ ತಾಯಿಯಿಂದನೇ, ಒಬ್ಬರು ತಾಯಿಯಿಂದನೇ ಇದೆಲ್ಲ ಒಂದು ಸಮಾಜ ತಿದ್ದಬೇಕಾಗಿರೋ ಒಂದು ಪರಿಸ್ಥಿತಿ ಇದೆ. ಹಾಗಾಗಿ ನಮ್ಮ ಹೆಣ್ಮಕ್ಳಿಗಾಗಿ ನಾವು ಈ ಥರ ಹೇಳ್ಕೊಟ್ಟಾಗ ಸಮಾಜ ಒಳ್ಳೆ ವಾತಾವರಣ ಸೃಷ್ಟಿಯಾಗುತ್ತೆ. ಸೊ ಇಲ್ಲಿ ಸ್ವಾರ್ಥತೆ ನಿಸ್ವಾರ್ಥತೆಯಿಂದ ನಾನು ಮಾತಾಡ್ತಾ ಇಲ್ಲ. ಸೊ ಆ್ಯಸ್ ಎ ಪ್ರಪಂಚ, ಸಮಾಜ ಇದ್ರ ಬಗ್ಗೆ ನಾನು ಒಂದು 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 ನಮ್ಮ ನಮ್ಮ ನಿಮ್ಮ ಮನೆಗಳಲ್ಲಿ ಕಾಮನ್ವಾಗಿ ಕಾಮನ್ ಆಗಿ ನಡೆಯುವಂಥ ವಿಷಯಗಳಿದಲ್ವ. ಸೊ ಹಾಗಾಗಿ ನನ್ನ ಚಾನಲ್ ಮೂಲಕ ನಾನು ಇಷ್ಟು ಹೇಳ್ತಾ ಇದ್ದೀನಿ. ಸೊ ಇದ್ರ ಬಗ್ಗೆ ಮುಂದೆ ಡಿಸ್ಕಷನ್ ಮಾಡೋಣ. ಸೊ ಹೀಗೆ ಏನೆಲ್ಲ ಟಾಪಿಕ್ಗಳು ಮುಂದೆ ಬರಬಹುದು ಅಲ್ವಾ. ಸೊ ನಾನು ಅಂದ್ಕೊಳ್ಳೋದಿಷ್ಟೆ, ಸೊ ಲೈಫ್ is short. ಆ ಶಾರ್ಟ್ ಲೈಫಲ್ಲಿ ಸುಂದರವಾಗಿ ಬದುಕೋದನ್ನು ಕಲ್ತ್ಕೋಬೇಕು ಅಷ್ಟೆ. ಸೊ ಕೆಟ್ಟ ದಾರಿಗಳು ಅಥವಾ ಕೆಟ್ಟತನಗಳನ್ನು ದೂರ ಇಟ್ಟು ಒಳ್ಳೆಯದಾಗಿ ಬದುಕಬೇಕು, ಒಳ್ಳೆಯದಾಗಿ ಜೀವನ ಮಾಡಬೇಕು. ಫಸ್ಟ್ ಫ್ಯಾಮಿಲಿಗಳು ತುಂಬ ಸೇಫಾಗಿ ಇರಬೇಕು ಇವತ್ತಿನ ಕಾಲಗಳಲ್ಲಿ. ಸೊ ಇವತ್ತಿನ ಹೊರಗಡೆ ವಾತಾವರಣ ನಿಜವಾಗ್ಲೂ ಚೆನ್ನಾಗಿರೋಲ್ಲ. ಸೊ ನಾವು ಮನೆಗೆ ಬಂದ್ರೇ ನಮಗೆ ನೆಮ್ಮದಿ ಸಿಗೋದು, ನಾವು ಮನೆಗೆ ಬಂದ್ರೇ ನಮಗೆ ಸಂತೋಷ ಸಿಗೋದು ಅನ್ನೋ ವಾತಾವರಣ ಇರುವಾಗ ಸೊ ಫ್ಯಾಮಿಲಿ ಚೆನ್ನಾಗಿರಬೇಕು. ಫ್ಯಾಮಿಲಿ ಚೆನ್ನಾಗಿದ್ದರೆ ಹೊರಗಡೆ ಏನೇ ಇರಲಿ ನೋವು ಅದೆಲ್ಲ ನಾವು ಮನೆಯೊಳಗಡೆ ಬಂದ ತಕ್ಷಣ ಮರ್ತೋಗ್ತೀವಿ. ನಾವು ಹೊಸ ಮನುಷ್ಯರಾಗಿ ಬದುಕೋದಕ್ಕೆ ಪ್ರಯತ್ನ ಪಡ್ತೀವಿ. ಇವತ್ತಿನ ಸೊಸೈಟಿನಲ್ಲಿ ಇರೋ ಫಾಸ್ಟ್ ಲೈಫ್ಗಳಲ್ಲಿ ನೆಮ್ಮದಿ ಇಲ್ಲದೆ ಇರೋ ಜೀವನಗಳು ಹೊರಗಡೆನೇ ಸೃಷ್ಟಿಯಾಗ್ತಾಯಿದೆ. ಅದರಲ್ಲಿ ಮನೆಯಲ್ಲೂ ನೆಮ್ಮದಿ ಕಳ್ಕೊಂಬಿಟ್ರೆ, ಮನೆಯಲ್ಲೂ ಖುಷಿ ಇಲ್ಲ, ಮನೆಯಲ್ಲೂ ಸಂತೋಷ ಇಲ್ಲ ಅಂತಂದರೆ ಲೈಫು ದುಸ್ತರ ಅಂತ ಅನಿಸುತ್ತೆ. ನಾವು ಹುಟ್ಟಿದ್ದೇ ಇದಕ್ಕೆ, ಜೀವನ ಮಾಡ್ತಿರೋದೇ ಇದಕ್ಕೆ ಅಂತ ಅನ್ನಿಸ್ಬಿಡುತ್ತೆ. ಹಾಗಾಗಿ ಎಲ್ಲೂ ಕೂಡ ಯಾರಿಗೂ ಕೂಡ ನೋವಾಗದೇ ಇರೋ ಥರ ಬದುಕನ್ನು ಬದುಕಬೇಕು. ನಮ್ಮ ಮಕ್ಕಳಿಗೆ ಒಳ್ಳೆ ಬುದ್ಧಿಯನ್ನು ಹೇಳ್ಕೊಟ್ಟಾಗ ಮಕ್ಕಳು ಅದನ್ನೇ ಫಾಲೋ ಮಾಡ್ತಾರೆ. ಅದರಲ್ಲೂ ಹೆಣ್ಣೆತ್ತ ಮಕ್ ತಾಯಂದಿರು ಹೆಣ್ಣು ಮಕ್ಕಳಿಗೆ ಯಾವ ಥರ ಬದುಕಬೇಕು, ಯಾವ ಥರ ಜೀವನ ಮಾಡಬೇಕು, ಇದು ತಪ್ಪು, ಅದು ಸರಿ, ಅದು ಒಳ್ಳೆಯದು, ಇದು ಕೆಟ್ಟದ್ದು ಎಲ್ಲವನ್ನು ತಾಯಿನೇ ಗೈಡ್ ಮಾಡಬೇಕು. ಹಾಗಾಗಿ ಒಂದು ತಾಯಿ ಏನೆಲ್ಲ ಗೈಡ್ ಮಾಡ್ತಾಳೋ ಮಕ್ಕಳು ಅದನ್ನು ಮೈಂಡ್ಗೆ ಇಟ್ಕೊಂಡಿರ್ತಾರೆ. ಇವತ್ತು ತುಂಬ ಇದ್ರ ಬಗ್ಗೆ ಮಾತಾಡೋಕ್ಕೆ ತುಂಬ ಟೈಮ್ ಇದೆ, ಬಟ್ ನನಗೆ ಇವಾಗ ಟೈಮ್ ಇಲ್ಲ. ಸೊ ಇನ್ನೊಂದಿನ ಮಾತಾಡೋಣ. ಸೊ ಇವತ್ತಿನ ಈ ಒಂದು ವ್ಲಾಗಲ್ಲಿ ಒಂದು ಟಾಪಿಕ್ ಹೇಗಿತ್ತು, ನಾನು ಹಾಕಿರೋ ಒಂದು ಒಂದು ಡಿಸ್ಕ್ರಿಪ್ಷನ್ನಲ್ಲಿ ನೀವು ನೋಡಿರ್ತೀರಲ್ಲ, ಟಾಪಿಕ್ ಹೇಗಿತ್ತು, ಸೊ ಕಮೆಂಟ್ ಮಾಡಿ. ಸೊ ನನ್ನ ಅಭಿಪ್ರಾಯ ಏನಾದರೂ ತಪ್ಪಾಗಿದೆಯಾ, ಸರಿ ಇದೆಯಾ ತಿಳಿಸಿ, ಎಲ್ಲ ಡಿಸ್ಕಷನ್ ಮಾಡೋಣ. ಯಾಕಂದರೆ ಲೈಫಲ್ಲಿ ನೆಕ್ಸ್ಟ್ ಸ್ಟೆಪ್ ಇರೋದೇ ನಾವು ಅತ್ತೆ ಆಗೋದು ಅಥವಾ ಸೊಸೆದಿರಾಗೋರ್ಗೆ ಅತ್ತೆದಿರಾಗ್ತಾಯಿದ್ದೀವಿ. ಸೊ ಹೆಣ್ಣೆತ್ತ ಅಪ್ಪ ಅಮ್ಮಗಳು ಇರ್ತೀವಿ, ಗಂಡೆತ್ತ ಅಪ್ಪ ಅಮ್ಮಗಳು ಇರ್ತಾರೆ. ಸೊ ಯಾರು ಯಾರಿಗೂ ನೋವಿಸ್ಬಾರ್ದು, ಯಾರು ಯಾರಿಗೂ ನೋವುಂಟು ಮಾಡದೆ ಬದುಕಬೇಕು ಅನ್ನೋದು ನನ್ನ ಅಭಿಪ್ರಾಯ. ಬಟ್ ಮಿತಿಮೀರಿ ಸಂದರ್ಭಗಳು ಏನಾದ್ರು ಚೇಂಜಸ್ ಇದ್ದರೆ ಅದಕ್ಕೆ ಬದಲಾವಣೆಗಳಾಗಲಿ ನಾನು ಹೇಳುವಂಥದ್ದು. ಬಟ್ ಈ ಥರ ಸಿಲ್ಲಿ ವಿಷಯ, ಜೀವನ ಮಾಡೋದೇ ಒಂದನ್ನು ದುಸ್ತರ ಮಾಡ್ಕೋಬಾರ್ದು. ಸೊ ಟಾಪಿಕ್ ಬೇರೆ ಇದ್ದಾಗ ಅಥವಾ ಪರಿಸ್ಥಿತಿಗಳು ಬೇರೆ ಇದ್ದಾಗ ಅದು ಬೇರೆ ಥರ ಜೀವನ, ಅದಕ್ಕೆ ತಿದ್ಕೊಳ್ಳೋಣ ಅಥವಾ ಅದಕ್ಕೆ ಚೇಂಜಸ್ ಮಾಡ್ಕೋಬೋದು. ಬಟ್ ಈ ಥರ ಸಿಲ್ಲಿ ವಿಷಯಗಳನ್ನು ಮನೆಯಲ್ಲಿ ದೊಡ್ಡದು ಮಾಡೋದು ಬೇಡ, ಮನೆಗಳಲ್ಲಿ ನೆಮ್ಮದಿ ಹಾಳಾಗೋದು ಬೇಡ ಅನ್ನೋದು ನನ್ನ ಅಭಿಪ್ರಾಯ. ಸೊ ಎಲ್ಲರಿಗೂ ಎಷ್ಟಿಷ್ಟ ಆಯಿತು ನನ್ನ ಒಂದು ಚಾನಲ್ ಮೂಲಕ ಈ ಒಂದು ಟಾಪಿಕ್? ಸೊ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತೆ ಮತ್ತೆ ಸಿಗ್ತಾ ಇರೋಣ, ಈ ಥರ ಟಾಪಿಕ್ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇರೋಣ. ಸೊ ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ದಯ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಮುಂದಿನ ನನ್ನ ವೀಡಿಯೋಗಳನ್ನೆಲ್ಲ ನಿಮಗೆ ನೀವು ಅಂದರೆ ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ವೀಡಿಯೋಸ್ಗಳು ನಿಮಗೆ ನಾನು ಹಾಕಿದ ತಕ್ಷಣ ತಲುಪುತ್ತೆ, ನೀವು ನೋಡ್ಬೋದು. ಈ ಥರ ಒಳ್ಳೆ ಟಾಪಿಕ್ ಬಂದಾಗ ನಾವೆಲ್ಲ ಡಿಸ್ಕಷನ್ ಮಾಡ್ಕೋಬೋದು ಅನ್ನೋದು ನನ್ನ ಅಭಿಪ್ರಾಯ. ಸೊ ಆ್ಯಸ್ ಎ ಮದರ್ ನಾವು ಹೇಗೆ ಬದುಕಬೇಕು ಅನ್ನೋದನ್ನ ನಾವೇ ಕಲ್ತ್ಕೋಬೇಕು. ಸೊ ನನ್ನ ಕೊನೆಯ ಮಾತು ಏನಪ್ಪ ಅಂತಂದರೆ, ಒಂದು ಹೆಣ್ಣೆತ್ತ ತಂದೆ ತಾಯಿಗಳಿಂದ ಒಂದು ಮನೆ ಬೆಳಗುವಂತಹ ಕೆಲಸ ಆಗಬೇಕಾಗಿದೆ. ಸೊ ಹಾಗಾಗಿ ಚೇಂಜಸ್ ಬರಲಿ ಸಮಾಜದಲ್ಲಿ. ಪಾಪ ಗಂಡು ಹೆತ್ತಿರೋ ಅಪ್ಪ ಅಮ್ಮಗಳಿಗೆ ಸ್ವಲ್ಪ ನೆಮ್ಮದಿ ಸಿಗಲಿ, ಖುಷಿ ಸಿಗಲಿ, ಅವ್ರಿಗೆ ಆ ಫೀಲ್ ಆಗೋದು ಬೇಡ. ನಾವು ಗಂಡು ಹೆತ್ತಿದ್ದೀವಿ, ನಮ್ಮ ಮನೆ ಏನಾಗುತ್ತೋ ಏನೋ, ಬರೋಳು ಹೇಗಿರ್ತಾಳೋ ಏನೋ ಅಂತ ಅವ್ರು ಫೀಲ್ ಮಾಡಬಾರ್ದು. ಸೊ ಹಾಗಾಗಿ ವಾತಾವರಣ ಚೇಂಜ್ ಆಗಬೇಕು, ಲೈಫ್ ಚೇಂಜ್ ಆಗಬೇಕು ಅನ್ನೋದು ನನ್ನ ಅಭಿಪ್ರಾಯ. ಸೊ it's may be ಏ ಏನೇ ಮಾಡಿದ್ರು ಬಗ್ಗಲ್ಲ, ಏನೇ ಮಾಡಿದ್ರು ಈ ಥರ ಮಾಡ್ತಾರೆ ಆ ಥರ ಮಾಡ್ತಾರೆ ಅಂದಾಗ ಅದಕ್ಕೆ ಬೇರೆ ಥರ ಪರಿಹಾರಗಳಿರುತ್ತೆ. ಬಟ್ ಸ್ಟಾರ್ಟಿಂಗ್ ನಮ್ಮ ಹೆಣ್ಮಕ್ಳಿಂದನೇ ಯಾವುದೇ ಥರದ ಒಂದು ತೊಂದರೆ ಆಗದಿರೋ ಹಾಗೆ ಹೆಣ್ಣೆತ್ತ ನಾವುಗಳು, ಅಪ್ಪ ಅಮ್ಮಗಳು, ಈವನ್ ಇನ್ಕ್ಲೂಡಿಂಗ್ ಮೀ, ನನ್ನಿಂದನೂ ಕೂಡ ಸಮಾಜದಲ್ಲಿ ಒಂದು ಒಳ್ಳೆಯ ಬದಲಾವಣೆ ಬರುತ್ತೆ ಅನ್ನೋದಾದರೆ ನಾವು ಯಾಕೆ ಕೈ ಜೋಡಿಸ್ಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ಸೊ ಈ ಟಾಪಿಕ್ ಸ್ವಲ್ಪ ಗಂಡೆತ್ತ ಅಪ್ಪ ಅಮ್ಮಗಳಿಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಕಮೆಂಟ್ಸ್ ಮಾಡಿ, ಮತ್ತೆ ಸಿಗ್ತಾ ಇರೋಣ, ಈ ಥರ ಟಾಪಿಕ್ ಡಿಸ್ಕಷನ್ ಮಾಡ್ತಾ ಇರೋಣ. ಒಳ್ಳೇದನ್ನ ಮಾತಾಡ್ತಾ ಇರೋಣ, ಒಳ್ಳೇದನ್ನ ಯೋಚಿಸ್ತಾ ಇರೋಣ, ಒಳ್ಳೇದಾಗಿ ಬದುಕ್ತಾ ಇರೋಣ. ಇದು ಸಮಾಜದ ಸುಧಾರಣೆಯ ಒಂದು ಹಂತ ಅಂತ ಅಂದ್ಕೊತೀನಿ. ಮತ್ತೆ ಹೊಸ ಒಳ್ಳೆ ವಿಷಯಗಳೊಂದಿಗೆ ಮಾತಾಡ್ತಾ ಮತ್ತೆ ಮತ್ತೆ ಸಿಗ್ತಾ ಇರೋಣ. ಅಲ್ಲಿವರೆಗೂ ನಮಸ್ಕಾರ.